Hi friends, welcome to my channel. ನಾನಿವತ್ತು ಚಾಮರಾಜನಗರ ಡಿಸ್ಟಿಕ್ಕು ಎಳೆಮೆಲ ಗ್ರಾಮ, ಹಾನೂರು ತಾಲೂಕು, ಒಂದು ವಿಲೇಜ್ ಪಕ್ಕ 100 ಮೀಟ್ರ್ ವಿಲೇಜ್ ಇರುವಂಥ ಒಂದು ತಾರ್ ರೋಡ್ ಅಟ್ಯಾಚ್ ಇರುವಂಥ 3 ಎಕರೆ ಮಾರುವಂಥ ಜಮೀನಲ್ಲಿ ನಾನಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದು 3 ಎಕರೆ ಇರುವಂಥ ಜಮೀನು. ಇದು ನೀರಾವರಿ ಜಮೀನು. ಜೊತೆಗೆ ಅಡ್ವಾಂಟೇಜ್ ಏನಂದರೆ ವಿಲೇಜ್ ಪಕ್ಕ ಇರುವಂಥದ್ದು. ವಿಲೇಜ್ಗೆ ಇಲ್ಲಿಂದ ಕೇವಲ 100 ಮೀಟ್ರ್ ಆಗುತ್ತೆ. ಇನ್ನು ಈ ಜಮೀನಲ್ಲಿ ಏನಿದೆ, ಜೊತೆಗೆ ಜಮೀನಿನ ಮಣ್ಣು ಯಾವುದು, ಜೊತೆಗೆ ಈ ಜಮೀನಿನ ಬೆಲೆ ಎಷ್ಟು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರೇ ಆಗಲಿ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು 4 ಎಕರೆ ಮಾರುವಂಥ ಜಮೀನು. ನೋಡಿ, ಇಲ್ಲಿ ಟಮಟೆ ಗಿಡ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ಲೊಕೇಶನ್ ಕೂಡ ತುಂಬ ಚೆನ್ನಾಗಿದೆ ನೋಡಿ ಹಿಂದೆ. ಜೊತೆಗೆ ಇಲ್ಲಿ ಯಾರು ಕೂಡ ಬೆದಲಿಲ್ಲ, ಬೆದಲನ್ನು ಮಾಡ್ಕೊಂಡಿಲ್ಲ, ಎಲ್ಲ ನೀರಾವರಿನೇ. ತುಂಬ ಅಚ್ಚುಕಟ್ಟಾಗಿ ನೋಡಿ ನಿಮಗೆ ಕಾಣಿಸ್ತಾ ಇದೆ. ಮಣ್ಣಂತೂ ಪ್ಯೂರ್ ರೆಡ್ ಸಾಯಿಲು. ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ ಇಲ್ಲ, ತಂಟೆ ತಕರಾರು ಅಂತ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ. ನಾನು ಜೊತೆಗೆ ಜನರಲ್ ಪ್ರಾಪರ್ಟಿ ಮಾತ್ರ ಅಪ್ಲೋಡ್ ಮಾಡೋದು. ಇನ್ನು ಸುತ್ತಲೂ ಕೂಡ ಎಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ಇದ್ದಾವೆ, ಅಕ್ಕಪಕ್ಕದಲ್ಲೂ ಕೂಡ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. ಇದು ಕೂಡ ಅದೇ ಥರನೇ ವಿಲೇಜ್ಗೆ ಒಂದು 100 ಮೀಟ್ರ್ ಇರೋದ್ರಿಂದ ಫ್ಯೂಚರಲ್ಲಿ ಇದು ಸೈಟ್ಗೆ ಹೋಗುತ್ತೆ, ಆಲ್ಮೋಸ್ಟ್ ಆಲ್ ಸೈಟ್ಗೆ ಹೋಗುತ್ತೆ. ಯಾಕೆಂದರೆ ಇಲ್ಲಿ 1,500 ಮನೆಗಳಿದ್ದಾವೆ ಈ ಜಮೀನಿಗೆ ಹೊಂದ್ಕೊಂಡು ಒಂದು 100 ಮೀಟ್ರ್ ದೂರದಲ್ಲಿ. ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ನೋಡ್ರಿ, ಕಾಂಪೌಂಡ್ ಹಾಕ್ಕೊಂಡು ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. ಇದರ ಪಕ್ಕದಲ್ಲೇ 3 ಎಕರೆ ಇರುವಂಥ ಜಮೀನು. ಜೊತೆಗೆ ಜನರಲ್ ಪ್ರಾಪರ್ಟಿ, ನೀರಿನ ಸ್ಥಿತಿ ಅಂತೂ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಇಲ್ಲಿ ಸಮಸ್ಯೆ ಇಲ್ಲ ನೀರಿಂದು. ನೀವು ಈಗಾಗಲೇ ಇದು ಒಂದು ಬೋರ್ ಇದೆ, ನಿಮ್ಗೆ ಹಿಂದೆ ನೋಡಿದ್ರೆ ನೀವು ಒಂದು ಶೆಡ್ ಕೂಡ ಇದೆ. ಅಂದರೆ ಆ ಬೋರ್ವೆಲ್ ಪಕ್ಕದಲ್ಲೇ ಒಂದು ಶೆಡ್ ಇದೆ. ಅಕ್ಕಪಕ್ಕದಲ್ಲೆಲ್ಲ ತೆಂಗು ಅವೆಲ್ಲ ಹಾಕ್ಕೊಂಡಿದ್ದಾರೆ ಇವರು. ಇನ್ನು ನಾಳೆ ತಪ್ಪಿದ್ರೆ 2-3 ದಿವಸದಲ್ಲಿ ತೆಂಗು ಹಾಕ್ತಾ ಇದ್ದಾರೆ, ಸಸಿ ಎಲ್ಲ ತಂದಿದ್ದಾರೆ. ಜೊತೆಗೆ ಇದು ಪ್ಯೂರ್ ರೆಡ್ ಸಾಯಿಲು, ಎಷ್ಟು ಚೆನ್ನಾಗಿ ಬರುತ್ತಂದರೆ ಮಣ್ಣು ಅಷ್ಟು ಚೆನ್ನಾಗಿದೆ. ನಿಮಗೆ ನೀವು ನೋಡ್ತಾ ಇದ್ದೀರ ಎಷ್ಟು ಪ್ಯೂರ್ ರೆಡ್ ಸಾಯಿಲ್ ಇದೆ ಅಂತ. ಸ್ನೇಹಿತರೆ, ಇದು ವಿಲೇಜ್ ಪಕ್ಕ ಇರೋದ್ರಿಂದ ಸ್ವಲ್ಪ ಅಡ್ವಾಂಟೇಜ್ ಜಾಸ್ತಿ, ಸ್ವಲ್ಪ ರೇಟ್ ಕೂಡ ಜಾಸ್ತಿ ಹೇಳ್ತಾರೆ. ಇನ್ನೇನು ಹಾನೂರು ತಾಲೂಕು ಕೇವಲ ಇಲ್ಲಿಗೆ 4 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ 155 ಕಿಲೋಮೀಟ್ರ್ ಆಗುತ್ತೆ ಈ ಸ್ಪಾಟಿಗೆ, ಅಂದರೆ ವಿಲೇಜ್ಗೆ. ನೋಡಿ, ನೀವು ಮಣ್ಣು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಮಣ್ಣು, ಪ್ಯೂರ್ ರೆಡ್ ಸಾಯಿಲು. ಸ್ನೇಹಿತರೆ, ಈ ಕಡೆ ನೀವು ಕೂಡ ಈ ಫಾರಮ್ ಹೌಸ್ ಪಕ್ಕ ನೀವು ಫಾರಮ್ ಹೌಸ್ ಮಾಡ್ಬೋದು. 3 ಎಕರೆ ಇರೋದ್ರಿಂದ ತುಂಬ ಸಿಂಪಲಾಗಿ ಫಾರಮ್ ಹೌಸ್ ಮಾಡಿಕೊಂಡು ಎಲ್ಲ ಅಚ್ಚುಕಟ್ಟು ಪ್ರದೇಶ ನೋಡಿರಿ, ಒಂದೇ ಸಮತಟ್ಟಾಗಿ ಅಲ್ಲಿವರೆಗೂ ನೋಡ್ರಿ, ಅಲ್ಲಿ ವಿಲೇಜ್ ಕಾಣಿಸ್ತಾ ಇದೆ ಅಲ್ಲಿ ಪಕ್ಕದಲ್ಲಿ. ತುಂಬ ಚೆನ್ನಾಗಿದೆ ಲೊಕೇಶನ್. ಇನ್ನು ಜನರಲ್ ಪ್ರಾಪರ್ಟಿ, ಮಣ್ಣು ರೆಡ್ ಸಾಯಿಲು, ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ. ಕೊನೆಯದಾಗಿ ನಾನು ನಿಮಗೆ ಜಮೀನಿನ ಬೆಲೆ ಹೇಳುವಂಥದ್ದು. ಈ ಜಮೀನು 1 ಎಕರೆ ನಿಮಗೆ 1 ಎಕರೆ 30ರಿಂದ 33 ಲಕ್ಷ ಹೇಳ್ತಾರೆ. ಜೊತೆಗೆ ನಾನು ಇದನ್ನು ರೇಟ್ ಹೇಳ್ತಾ ಇರೋದಲ್ಲ, ಡೈರೆಕ್ಟ್ ಓನರು. ಯಾಕೆಂದರೆ ಈ ಜಾಗಕ್ಕೆ ನಾವು ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ನಾವಾಗಿರೋದ್ರಿಂದ ಚಾಮರಾಜನಗರಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನೀವು ನೇರವಾಗಿ ಓನರ್ ನಂಬರ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ನೀವು ಓನರ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ಲೊಕೇಶನ್ ಕೂಡ ಹಾಕ್ತೀನಿ, ಅಲ್ಲಿಗೆ ಹೋಗಿ ನೇರವಾಗಿ ಓನರ್ ಹತ್ರ ಮಾತಾಡಿ ನೀವು ವ್ಯವಹಾರ ಮಾಡ್ಬೋದು ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ಸರಿ ಹೇಳ್ತೀನಿ, ಈ ಜಮೀನಿನ ರೇಟು 1 ಎಕರೆ 30ರಿಂದ 33 ಲಕ್ಷ ಹೇಳ್ತಾರೆ. ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ವಿಡಿಯೋನ ಜಾಸ್ತಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ಪ್ರತಿದಿನ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ಜಮೀನಿನ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.